ಹಾಯ್, ಹಲೋ, ನಮಸ್ತೆ friends, Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ 10ನೇ ತರಗತಿಯ NCERT ಪುಸ್ತಕದ ವಿಜ್ಞಾನ ವಿಭಾಗದಲ್ಲಿ ಬರ್ತಕ್ಕಂಥ ನಮ್ಮ ಪರಿಸರ ಎಂಬ ಟಾಪಿಕ್ ಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡ್ತಾ ಹೋಗೋಣ ಬನ್ನಿ. ಹಾಗಾದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಎನ್ನುವರು. ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣಕ್ಕೆ ನಾವೇನಂತ ಕರಿತೀವಿ? ಪರಿಸರ ಅಂತೇಳಿ ಕರಿತೀವಿ. ಇನ್ನು ಇದರಲ್ಲಿ ಪರಿಸರದಲ್ಲಿ ಜೈವಿಕ ಘಟಕಗಳು ಅಂತ ಯಾವ್ದು ಕರಿತೀವಪ್ಪ ಅಂತಂದ್ರೆ ಜೀವ ಇರುವಂತಹ ಸಸ್ಯಗಳಿಗೆ, ಪ್ರಾಣಿಗಳಿಗೆ ಹಾಗೂ ಸೂಕ್ಷ್ಮ ಜೀವಿಗಳಿಗೆ, ಇವೆಲ್ಲವೂ ಏನಿವು ಜೈವಿಕ ಘಟಕಗಳು. ಇನ್ನು ಅಜೈವಿಕ ಘಟಕಗಳು ಅಂತ ಯಾವ್ದು ಕರಿತೀವಪ್ಪ ಅಂತಂದ್ರೆ ಮಳೆ, ಗಾಳಿ, ಉಷ್ಣತೆ, ಮಣ್ಣು, ಈ ಎಲ್ಲ ಅಂಶಗಳಿಗೆ ಏನಂತ ಕರಿತೀವಿ? ಅಜೈವಿಕ ಘಟಕಗಳು ಅಂತೇಳಿ ಕರಿತೀವಿ. ಇನ್ನು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳು, ನೈಸರ್ಗಿಕವಾಗಿರ್ತಕ್ಕಂಥ ಪರಿಸರ ವ್ಯವಸ್ಥೆಗಳು ಯಾವಪ್ಪ ಅಂತಂದ್ರೆ ಅರಣ್ಯ, ಕೆರೆ, ಸರೋವರಗಳು, ಇವೆಲ್ಲವೂ ನೀವು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳು. ಇನ್ನು ಕೃತಕ ಪರಿಸರ ವ್ಯವಸ್ಥೆಗಳು ಅಂದ್ರೇನು? ಮಾನವ ನಿರ್ಮಿತ ಪರಿಸರ ವ್ಯವಸ್ಥೆಗಳು ಯಾವಪ್ಪ ಅಂತಂದ್ರೆ ಉದ್ಯಾನವನ ಮತ್ತು ಪೈರುಗದ್ದೆ, ಇವುಗಳಿಗೆ ಏನಂತ ಕರಿತೀವಿ? ಕೃತಕ ಪರಿಸರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಇನ್ನು ಜೀವಿಗಳನ್ನು ಡಿವೈಡ್ ಮಾಡ್ತೀವಿ. ಯಾವ ಥರ ಡಿವೈಡ್ ಮಾಡ್ತೀವಿ ಅಂತಂದ್ರೆ ಉತ್ಪಾದಕರು, ಭಕ್ಷಕರು, ವಿಘಟಕಗಳು ಅಂತೇಳಿ ಡಿವೈಡ್ ಮಾಡ್ತೀವಿ. ಒಂದು ಉತ್ಪಾದಕರಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಸಸ್ಯಗಳು, ಹಸಿರು ಸಸ್ಯಗಳು. ತಾವು ತಮ್ಮ ಆಹಾರವನ್ನು ಏನು ಮಾಡ್ತಾವು? ತಾವೇ ತಯಾರಿಸಿಕೊಳ್ತವು. ಉತ್ಪಾದಕರಾದ ನಂತರ ಭಕ್ಷಕರು, ಅದರ ನಂತರ ವಿಘಟಕಗಳು ಅಂತೇಳಿ ಕರಿತೀವಿ. ಇನ್ನು ಪರಿಸರದಲ್ಲಿ ಬರ್ತಕ್ಕಂತಹ ಆಹಾರ ಸರಪಳಿಗಳು ಯಾವ ರೀತಿಯಾಗಿರ್ತವು? ಒಂದನೇದು, ಕಾಡಿನಲ್ಲಿ ಆಹಾರ ಸರಪಳಿ ಹೇಗಿರುತ್ತೆ ಅಂತಂದ್ರೆ ಸಸ್ಯ, ಆ ಸಸ್ಯವನ್ನು ತಿಂದು ಬದುಕುವಂಥ ಜಿಂಕೆ, ಆ ಜಿಂಕೆಯನ್ನು ತಿಂದು ಬದುಕುವಂಥ ಸಿಂಹ ಅಥವಾ ಹುಲಿ, ಇದು ಕೂಡ ಏನು ಇದೊಂದು ಆಹಾರ ಸರಪಳಿ. ಕಾಡಿನಲ್ಲಿರ್ತಕ್ಕಂಥ ಇದೊಂದು ಆಹಾರ ಸರಪಳಿ. ಇನ್ನು ಹುಲ್ಲುಗಾವಲಿನಲ್ಲಿರ್ತಕ್ಕಂಥ, ಅಂದ್ರೆ ಹುಲ್ಲುಗಾವಲನ್ನು ಅವಲಂಬಿಸಿರ್ತಕ್ಕಂಥ ಒಂದು ಆಹಾರ ಸರಪಳಿ ಯಾವುದಪ್ಪ ಅಂತಂದ್ರೆ ಹುಲ್ಲನ್ನು ತಿಂದು ಬದುಕುವಂಥ ಮಿಡತೆ, ಮಿಡತೆಯನ್ನು ತಿಂದು ಬದುಕುವಂತಹ ಕಪ್ಪೆ, ಕಪ್ಪೆಯನ್ನು ತಿನ್ನುವಂಥ ಹಾವು, ಹಾವನ್ನು ತಿನ್ನುವಂಥ ಹದ್ದು, ಇದು ಕೂಡ ಏನಿದು ಹುಲ್ಲುಗಾವಲಿನಲ್ಲಿ ನಡೀತಕ್ಕಂಥ ಒಂದು ಆಹಾರ ಸರಪಳಿ.
ಇನ್ನು ಕೆರೆ ಅಥವಾ ಜಲದೊಳಗೆ ನಡೀತಕ್ಕಂಥ ಆಹಾರ ಸರಪಳಿ ಯಾವುದಪ್ಪ ಅಂತಂದ್ರೆ ಚೇಳು, ಚೇಳನ್ನು ತಿಂದು ಬದುಕುವಂಥ ಮೀನು, ಮೀನನ್ನು ತಿಂದು ಬದುಕುವಂಥದ್ದು ಪಕ್ಷಿ. ಇದು ಕೆರೆ ಅಥವಾ ಜಲದಲ್ಲಿ ನಡೀತಕ್ಕಂಥ ಒಂದು ಆಹಾರ ಸರಪಳಿ. ಇನ್ನು ಪೋಷಣಾ ಸ್ತರಗಳು ಅಂತೇಳಿ ಬರ್ತಾವೆ. ಆ ಪೋಷಣಾ ಸ್ತರಗಳು ಯಾವಪ್ಪ ಅಂತಂದ್ರೆ ಇಲ್ಲಿ ನಾನು ಆಲ್ರೆಡಿ ಡಯಾಗ್ರಾಮ್ ಹಾಕಿದ್ದೇನೆ ನೋಡ್ರಿ. ಪೋಷಣಾ ಸ್ತರಗಳು ಫಸ್ಟ್ ಕೆಳಗಿಂದ ಮೇಲೆ ಹೋಗ್ಬೇಕು. ಉತ್ಪಾದಕರು, ಉತ್ಪಾದಕರು ಅಂದ್ರೆ ನಾವು ಸಸ್ಯಗಳಿಗೆ ಏನಂತ ಕರಿತೀವಿ? ಉತ್ಪಾದಕರು ಅಂತೇಳಿ ಕರಿತೀವಿ. ಇನ್ನು ಪ್ರಾಥಮಿಕ ಭಕ್ಷಕರು, ಅದರಲ್ಲಿ ಮತ್ತೇನು ದ್ವಿತೀಯ ಭಕ್ಷಕರು, ನೆಕ್ಸ್ಟ್ ತೃತೀಯ ಭಕ್ಷಕರು. ಇವೇನು ನಾಲ್ಕು ಪೋಷಣಾ ಸ್ತರಗಳು. ಒಂದು ಉತ್ಪಾದಕರು, ನೆಕ್ಸ್ಟ್ ಪ್ರಾಥಮಿಕ ಭಕ್ಷಕರು, ಅದ್ರ ನೆಕ್ಸ್ಟ್ ದ್ವಿತೀಯ ಭಕ್ಷಕರು, ನೆಕ್ಸ್ಟ್ ತೃತೀಯ ಭಕ್ಷಕರು. ಇನ್ನು ಇಲ್ಲೊಂದು ಮುಖ್ಯವಾದ ಪಾಯಿಂಟ್ ಇದೆ, ಕುಲಾಡ್ಸ್. ಕುಲಾಡ್ಸ್ ಎಂಬುದು ಜೇಡಿ ಮಣ್ಣಿನ ಒಂದು ಲೋಟ. ನೋಡ್ರಿ, ಕುಲಾಡ್ಸ್ ಎಂಬುದು ಏನಿದು? ಇದು ಒಂದು ಜೇಡಿ ಮಣ್ಣಿನ ಲೋಟ. ಇನ್ನು ಯಾವುದೇ ಆಹಾರ ಸರಪಳಿಯಲ್ಲಿ ಮಾನವರು ಉನ್ನತ ಮಟ್ಟವನ್ನು ಆಕ್ರಮಿಸಿಕೊಳ್ಳುವುದರಿಂದ ರಾಸಾಯನಿಕಗಳು ಗರಿಷ್ಠ ಸಾಂದ್ರತೆಯಲ್ಲಿ ನಮ್ಮ ದೇಹದಲ್ಲಿ ಸಂಗ್ರಹವಾಗುತ್ತವೆ. ಈ ವಿದ್ಯಮಾನವನ್ನು ಜೈವಿಕ ಸಂವರ್ಧನೆ ಎನ್ನುವರು. ಅಂದ್ರೆ biological magnification. What is the meaning of biological magnification ಅಂತಂದ್ರೆ ಯಾವುದೇ ಆಹಾರ ಸರಪಳಿಯಲ್ಲಿ ನಾವು ಮಾನವರು ಅಂದ್ರೆ ನಾವು ಉನ್ನತ ಮಟ್ಟವನ್ನು ಆಕ್ರಮಿಸಿಕೊಳ್ಳುವುದರಿಂದ ರಾಸಾಯನಿಕಗಳು ಗರಿಷ್ಠ ಸಾಂದ್ರತೆಯಲ್ಲಿ ನಮ್ಮ ದೇಹದಲ್ಲಿ ಸಂಗ್ರಹವಾಗುತ್ತವೆ. ನೋಡಿ, ಈ ಒಂದು ವಿದ್ಯಮಾನಕ್ಕೆ ನಾವೇನು ಕರಿತೀವಿ? ಜೈವಿಕ ಸಂವರ್ಧನೆ ಅಂತೇಳಿ ಕರಿತೀವಿ. ಇನ್ನು ಓಜೋನ್ನ ರಾಸಾಯನಿಕ ಸೂತ್ರ. ಓಜೋನ್ನ ರಾಸಾಯನಿಕ ಸೂತ್ರ ಅಂತಂದ್ರೆ O3 ಅಂತೇಳಿ ಕರಿತೀವಿ. ನೆಕ್ಸ್ಟ್, ಓಜೋನ್ನ ಪದರವು ನೇರಳಾತೀತ ವಿಕಿರಣಗಳಿಂದ ನಮ್ಮನ್ನು ಸಂರಕ್ಷಣೆ ಮಾಡುತ್ತೆ. ಓಜೋನ್ ಪದರವು ಯಾವ ಕಿರಣಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತಾ? ನೇರಳಾತೀತ ವಿಕಿರಣಗಳಿಂದ ನಮ್ಮನ್ನು ಏನು ಮಾಡ್ತಾ? ರಕ್ಷಣೆ ಮಾಡುತ್ತೆ. ಇನ್ನು ಹೊಸ ಟಾಪಿಕ್ ಏನಪ್ಪಾ ಅಂತಂದ್ರೆ ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ. ಇವೆರಡು ಸ್ಮಾಲ್ ಟಾಪಿಕ್ ಆಗಿರೋದ್ರಿಂದ ಎರಡನ್ನೂ ಕೂಡ ಏನು ಮಾಡಿದೆ ನಾನು ಒಂದೇ ವಿಡಿಯೋದಲ್ಲಿ ಮಾಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನೋಡ್ರಿ, ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ. ಫಸ್ಟ್ ಒನ್, ಕೋಲಿಫಾರ್ಮ್ ಎಂಬ ಬ್ಯಾಕ್ಟೀರಿಯಾ ಗುಂಪು ಮಾನವನ ಸಣ್ಣ ಕರುಳಿನಲ್ಲಿ ಕಂಡುಬರುತ್ತವೆ.
ನೋಡಿ, ಕೋಲಿಫಾರ್ಮ್ ಎಂಬ ಬ್ಯಾಕ್ಟೀರಿಯಾ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ನಮ್ಮ ಮಾನವನ ಅಥವಾ ನಮ್ಮ ದೇಹದ ಸಣ್ಣ ಕರುಳಿನ ಭಾಗದಲ್ಲಿ ಕಂಡು ಬರ್ತದೆ. ಯಾವುದು? ಕೋಲಿಫಾರ್ಮ್ ಎಂಬ ಬ್ಯಾಕ್ಟೀರಿಯಾ. ಇನ್ನು next, the National Mission for Clean Ganga. Ganga ನದಿಯನ್ನು ಶುದ್ಧೀಕರಿಸುವ ರಾಷ್ಟ್ರೀಯ ಕಾರ್ಯಕ್ರಮವು ಅಕ್ಟೋಬರ್ 2016ರಂದು ಸ್ಥಾಪಿತವಾಗಿದೆ. ನೋಡಿ, the National Mission for Clean Ganga ಈ ಒಂದು ಯೋಜನೆ ಯಾವಾಗ ಜಾರಿಗೆ ಬಂದಿದೆ ಅಂತಂದ್ರೆ 2016 ಅಕ್ಟೋಬರ್. 2016 ಅಕ್ಟೋಬರಲ್ಲಿ ಏನಾಗಿದೆ? ಜಾರಿಗೆ ಬಂದಿದೆ. ಇನ್ನು ನೆಕ್ಸ್ಟ್, ಪರಿಸರವನ್ನು ಸಂರಕ್ಷಿಸಲು ಇರುವ 5R ನಿಯಮಗಳು. ಪರಿಸರವನ್ನು ಸಂರಕ್ಷಿಸಲು ಇರುವ 5R ನಿಯಮಗಳು ಏನಪ್ಪಾ ಅಂತಂದ್ರೆ, ಫಸ್ಟು ನಿರಾಕರಣೆ. ಇದಕ್ಕೆ 5R ಯಾಕೆ ಕರಿತೀವಪ್ಪ ಅಂತಂದ್ರೆ ಅದು ಇಂಗ್ಲೀಷ್ನಲ್ಲಿ ನೋಡಿ ರೆಫ್ಯೂಸ್. ರೆಫ್ಯೂಸ್ ಅಂದ್ರೆ ನಿರಾಕರಣೆ. ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವ ವಸ್ತುವನ್ನು ಕೊಳ್ಳುವುದನ್ನು ನಿರಾಕರಿಸುವುದು, ರೆಫ್ಯೂಸ್ ಮಾಡೋದು. ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವ ವಸ್ತುಗಳನ್ನು ಕೊಳ್ಳುವುದನ್ನು ನಿರಾಕರಿಸುವುದು. ಇನ್ನು ರೆಡ್ಯೂಸ್, ಮಿತ ಬಳಕೆ. ಅವಶ್ಯಕತೆಗಿಂತ ಹೆಚ್ಚು ಬಳಸಬಾರದು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನೇ ಬಳಸುವುದಕ್ಕೆ ನಾವೇನು ಕರಿತೀವಿ? ಮಿತ ಬಳಕೆ ಅಂತೇಳಿ ಕರಿತೀವಿ, ರೆಡ್ಯೂಸ್. ಇನ್ನು ಮರುಬಳಕೆ, ರೀಯೂಸ್, ವಸ್ತುಗಳನ್ನು ಮತ್ತೆ ಮತ್ತೆ ಬಳಸುವುದು. ನೋಡಿರಿ, ಮರುಬಳಕೆಯನ್ನು ಮಾಡೋದು, ರೀಯೂಸ್ ಮಾಡೋದು, ವಸ್ತುಗಳನ್ನು ಏನು ಮಾಡೋದು? ಮತ್ತೆ ಮತ್ತೆ ಬಳಸುವುದು. ಇನ್ನು ನೆಕ್ಸ್ಟ್ ರೀಪರ್ಪೋಸ್ ಅಂದ್ರೆ ಮರು ಉದ್ದೇಶ. ಒಂದು ವಸ್ತುವನ್ನು ಮೂಲ ಉದ್ದೇಶಕ್ಕಾಗಿ ಬಳಸಲು ಸಾಧ್ಯವಾಗದಿದ್ದಾಗ ಉಪಯುಕ್ತ ಉದ್ದೇಶಕ್ಕಾಗಿ ಬಳಸುವುದು ಅಂದ್ರೆ ಮರು ಉದ್ದೇಶ. ಯಾವುದೇ ಒಂದು ವಸ್ತು ತನ್ನ ಮೂಲ ಅಂದರೆ ಅದೇನು ಉದ್ದೇಶ ಇರುತ್ತಲ್ಲ, ಆ ಉದ್ದೇಶಕ್ಕಾಗಿ ಬಳಕೆ ಆಗದಿದ್ದಾಗ ಅದನ್ನು ಮತ್ತೊಂದು ಉದ್ದೇಶಕ್ಕೆ ನಾವೇನು ಮಾಡ್ಬೋದು? ಬಳಸಿಕೊಳ್ಳಬಹುದು. ಈ ಫಾರ್ ಎಕ್ಸಾಂಪಲ್, ಬಿಂದಿಗೆ ಅಥವಾ ಕೊಡ ಇರುತ್ತೆ, ಅದನ್ನು ನಾವೇನು ಮಾಡ್ತೀವಿ? ನೀರನ್ನು ಸಂಗ್ರಹ ಮಾಡಲಿಕ್ಕೆ ಅಥವಾ ನೀರನ್ನು ಹಿಡಿದಿಟ್ಕೊಳ್ಳಿಕ್ಕೆ ನಾವು ಬಳಸ್ತೀವಿ. ಅದೇ ಒಡೆದ ಕೊಡ ಅಥವಾ ಒಡೆದ ಬಿಂದಿಗೆ ನಾವೇನು ಮಾಡ್ಬೋದು? ಅದರಿಂದ ಏನು ಮಾಡ್ಬೋದು? ಅದರಲ್ಲಿ ಒಂದು ಸಣ್ಣ ಸಸಿಯನ್ನು ನೆಡಬಹುದು. ಅದೇನಿದು? ಮರು ಉದ್ದೇಶ. ಇನ್ನು ಮರು ಚಕ್ರೀಕರಣ, ರೀಸೈಕಲ್. ಉಪಯೋಗಿಸಿದ ಪ್ಲಾಸ್ಟಿಕ್, ಗಾಜು, ಕಾಗದ, ಲೋಹಗಳನ್ನು ಸಂಗ್ರಹಿಸಿ ಮರು ಚಕ್ರೀಕರಣ ಮಾಡಿ ಅಗತ್ಯ ವಸ್ತು ತಯಾರಿಸುವುದು. ನೋಡಿ, ರೀಸೈಕಲ್, ಮರು ಚಕ್ರೀಕರಣ. ಉಪಯೋಗಿಸಿದ ಪ್ಲಾಸ್ಟಿಕ್, ಗಾಜು, ಕಾಗದ ಮತ್ತು ಲೋಹಗಳನ್ನು ಸಂಗ್ರಹಿಸಿ ಮರು ಚಕ್ರೀಕರಣ ಮಾಡಿ ಅಗತ್ಯ ವಸ್ತುಗಳನ್ನು ಏನು ಮಾಡೋದು? ತಯಾರಿಸುವುದು. ನೋಡಿ, 5R ಅಂದ್ರೇನು? ಒಂದು refuse, reduce, reuse, repurpose, recycle. ಇನ್ನು ಮಳೆ ನೀರು ಕೊಯ್ಲುನ ವಿವಿಧ ಹೆಸರುಗಳು. ಮಳೆ ನೀರು ಕೊಯ್ಲು ಅಂದ್ರೇನು? ಮಳೆ ನೀರನ್ನು ಸಂಗ್ರಹಣೆ ಮಾಡೋಕೆ ನಾವೇನು ಕರಿತೀವಿ? ಮಳೆ ನೀರು ಕೊಯ್ಲು ಅಂತೇಳಿ ಕರಿತೀವಿ. ಈ ಒಂದು ಮಳೆ ನೀರು ಕೊಯ್ಲಿಗೆ ವಿವಿಧ ಸ್ಥಳಗಳಲ್ಲಿ ವಿವಿಧ ಹೆಸರುಗಳದಾವು. ಅಂದ್ರೆ ವಿವಿಧ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಅವುಗಳು ಏನೇನು ಕರೀತಾರಪ್ಪ ಅಂದ್ರೆ ನೋಡ್ರಿ, ಕರ್ನಾಟಕದೊಳಗೆ ಏನಂತ ಕರಿತೀವಿ? ಕಟ್ಟ ಅಂತೇಳಿ ಕರಿತೀವಿ. ಈ ಒಂದು ಪಾಯಿಂಟ್ ಮೇಲೆ 100% ಒಂದು ಕ್ವಶನ್ ಗ್ಯಾರಂಟಿ ಬರ್ತದೆ ಸೈನ್ಸ್ ಒಳಗೆ. ಕರ್ನಾಟಕದಲ್ಲಿ ಮಳೆ ನೀರು ಕೊಯ್ಲಿಗೆ ಇರುವಂಥ ಹೆಸರು ಯಾವುದು? ಕಟ್ಟ. ನೆಕ್ಸ್ಟ್, ರಾಜಸ್ಥಾನದಲ್ಲಿ ಇರ್ತಕ್ಕಂಥ ಹೆಸರು ಏನಪ್ಪ ಅಂತಂದ್ರೆ ಕಾದಿನ್, ಕೆರೆ ಮತ್ತು ನಾದಿಸ್. ಕಾದಿನ್, ಕೆರೆ ಮತ್ತು ನಾದಿಸ್. ಮಹಾರಾಷ್ಟ್ರದಲ್ಲಿ ಮಳೆ ನೀರು ಕೊಯ್ಲಿಗೆ ಏನಂತ ಕರೀತಾರಪ್ಪ ಅಂತಂದ್ರೆ ಬಾಂದಾರ್ ಮತ್ತು ತಾಲ್. ಬಾಂದಾರ್ ಮತ್ತು ತಾಲ್. ಇನ್ನು ಅದೇ ರೀತಿಯಾಗಿ ಮಧ್ಯಪ್ರದೇಶದಲ್ಲಿ ಏನಂತ ಕರೀತಾರಪ್ಪ ಅಂತಂದ್ರೆ ಬೂಂದಿಸ್. ಬೂಂದಿಸ್. ಉತ್ತರ ಪ್ರದೇಶದಲ್ಲಿ ಬೂಂದಿಸ್. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಬೂಂದಿಸ್ ಅಂತೇಳಿ ಕರೀತಾರೆ. ಇನ್ನು ಬಿಹಾರದಲ್ಲಿ ಅಹರ್ ಮತ್ತು ಫೈನ್. ಅಹರ್ ಮತ್ತು ಫೈನ್. ಹಿಮಾಚಲ ಪ್ರದೇಶದಲ್ಲಿ ಕೂಲ್ಸ್, ಕೂಲ್ಸ್ ಅಂತೇಳಿ ಕರಿತೀವಿ. ಜಮ್ಮುದಲ್ಲಿ ಕಂದಿಪಟ್ಟಿ ಕೊಳ, ಜಮ್ಮುದಲ್ಲಿ ಕಂದಿಪಟ್ಟಿ ಕೊಳ. ತಮಿಳುನಾಡಿನಲ್ಲಿ ಎರಿ. ತಮಿಳುನಾಡಿನಲ್ಲಿ ಮಳೆ ನೀರು ಕೊಯ್ಲಿಗೆ ಏನಂತ ಕರಿತೀವಿ? ಎರಿ ಅಂತೇಳಿ ಕರಿತೀವಿ. ಇನ್ನು ಕೇರಳದಲ್ಲಿ ಸುರಂಗ ಅಂತೇಳಿ ಕರಿತೀವಿ. ಕೇರಳದೊಳಗಲ್ಲಿ ಮಳೆ ನೀರು ಕೊಯ್ಲು ಏನಂತ ಕರೀತಾರೆ? ಸುರಂಗ ಅಂತೇಳಿ ಕರೀತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. Thank you one and all.